Hi friends, welcome to my channel. ಇದು Veda always with you. After long time ಅಲ್ಲಿ ಕಮಿಂಗ್ ಬ್ಯಾಕ್. ನಾನು ಇವತ್ತು ಇನ್ನೇನು ನೆಕ್ಸ್ಟ್ ಇಂಡಿಪೆಂಡೆನ್ಸ್ ಡೇ ಬರ್ತಾ ಇದೆ. ಸೊ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಹಾಕಬೇಕಾಗತ್ತೆ. ಆನ್ಲೈನ್ ಕ್ಲಾಸ್ಗಳು ನಡೀತಿದ್ರು ಫ್ಯಾನ್ಸಿ ಡ್ರೆಸ್ ಹಾಕಬೇಕಾಗತ್ತೆ ಫ್ರೆಂಡ್ಸ್. ನಾನಿವತ್ತು ಕಿತ್ತೂರು ರಾಣಿ ಚೆನ್ನಮ್ಮದು ಫ್ಯಾನ್ಸಿ ಡ್ರೆಸ್ ಹಾಕ್ತಾಯಿದ್ದೀನಿ ನನ್ನ ಮಗಳಿಗೆ. ಅವಳನ್ನ ಸುಮ್ಮನೆ ಜಸ್ಟ್ ಕಾಸ್ಟ್ಯೂಮಲ್ಲಿಂದ ರೆಡಿ ಮಾಡಿಲ್ಲ, ಯಾವ ಥರ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲಿಗೆ ಕಿತ್ತೂರು ರಾಣಿ ಚೆನ್ನಮ್ಮಗೆ ಏನೇನು ಬೇಕಾಗತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ಕಾಸ್ಟ್ಯೂಮ್ಸು, ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಕಿತ್ತೂರು ರಾಣಿ ಚೆನ್ನಮ್ಮಗೆ ಬೇಕಾಗಿರುವ ಸ್ಯಾರಿ, ಕತ್ತಿ ಮತ್ತು ಸರ, ಶಾರ್ಟ್ ಚೈನ್ ಕೂಡ ಇಟ್ಕೊಂಡಿದ್ದೀನಿ, ಶಾರ್ಟ್ ನೆಕ್ಲೆಸ್ ಕೂಡ, ಮತ್ತು ಕಿರೀಟ ಕೂಡ ಇಟ್ಕೊಂಡಿದ್ದೀನಿ, ಸ್ಮಾಲ್ ಏಂಜಲ್ದು. ತಿರ್ಗಾ ಇದು ಡಾಬು, ಎರಡು ಥರ ಡಾಬ್ ಹಾಕ್ತೀನಿ ಫ್ರೆಂಡ್ಸ್, ಅದು ಕೂಡ ನೋಡ್ಬೋದು ನೀವು. ಸ್ಟಿಕ್ಕರು, ಬ್ಯಾಂಗಲ್ಸು, ಸ್ಯಾರಿಗೆ ಬೇಕಾಗಿರುವ ಪಿನ್ಸು, ಬೈತಲೆ ಬಟ್ಟು. ನೀವು ಇದು ಹಾಕಾಗಿದ್ದರೆ ಬೈತಲೆ ಬಟ್ಟು ಬೇಡ, ಎರಡೂ ಹಾಕಂಗಿದ್ರೂ ಹಾಕ್ಬೋದು, ಅದು ಕೂಡ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ. ಮತ್ತು ಕೈ ರೆಟ್ಟೆದು ಇದು ನಾನು ನಿಮಗೆ ತೋರಿಸಿದ್ದೀನಿ, ನಾನೇ ಮಾಡಿರೋದು ಇದು ಪೇಪರಲ್ಲಿ, ಅದು ಕೂಡ ಹಾಕ್ತಾಯಿದ್ದೀನಿ. ಮತ್ತು ಶಾರ್ಟ್ ಚೈನ್ ಕೂಡ ಒಂದು ಇಟ್ಕೊಂಡಿದ್ದೀನಿ. ಸಪೋಸ್ ಅದೇನಾನ ಮ್ಯಾಚಿಂಗ್ ಆಗಿಲ್ಲ ಅಂದರೆ ಇದನ್ನು ಹಾಕೋಣ ಅಂತ, ಇಯರಿಂಗ್ಸು. ಸೊ ಇಷ್ಟು ಐಟಮ್ಸ್ ಇಟ್ಕೊಂಡಿದ್ದೀನಿ. ಇವಳನ್ನ ಈ ಥರ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ನೆಕ್ಸ್ಟು ಫುಲ್ ರೆಡಿ ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮಾಡ್ಬೋದು ಕಚ್ಚೆ ಪಂಚೆ ಯಾವ ಥರ ಉಡಿಸ್ಬೋದು, ತಿರ್ಗಾ ಅದು ಡೈಲಾಗ್ಸ್ಗಳೆಲ್ಲ ಹೇಗಿರುತ್ತೆ ಅನ್ನೋದನ್ನು ನಾನು ಒಂದು ಸ್ಮಾಲ್ ವೀಡಿಯೋ ಹಾಕಿದ್ದೀನಿ. ನೀವು ಎಲ್ಲ ವಾಚ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ತಾರಲ್ಲ ಫ್ರೆಂಡ್ಸ್. ಆಲ್ರೆಡಿ ಅವಳು ರೆಡಿಯಾಗಿದ್ದಾಳೆ. ಸೊ ಎಲ್ಲ ನಾನು ಕಾಸ್ಟ್ಯೂಮ್ಸ್ ಎಲ್ಲ ತೋರಿಸಿದ್ದೀನಿ ಏನೇನು ಅಂತ. ನಾನಿವಾಗ ರೆಡಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ. ನಾನು ಈ ಸೀರೆ ತೊಗೊಂಡಿದ್ದೀನಿ ಅವಳಿಗೆ ಕಚ್ಚೆ ಪಂಚೆ ಉಡಿಸ್ಬೇಕು ಅಂತ. ಸೊ ಈ ಸೀರೆಯನ್ನು ನಮಗೆ ಈ ಥರ ದೊಡ್ಡದಾಗಿರುತ್ತೆ. ಸೊ ಮಕ್ಕಳಿಗೆ ಶಾರ್ಟ್ ಬೇಕಾಗತ್ತೆ. ಸೊ ಮಕ್ಕಳಿಗೆ ಶಾರ್ಟ್ ಬೇಕು ಅಂದರೆ ನೀವು ಇದನ್ನು ಹಾಫ್ ಸ್ಯಾರಿ ಉಡಿಸ್ಬೇಕಾಗತ್ತೆ.
ನಾನು ಬಂದಿತ್ತು ಕಾಣಿಸಲ್ಲ.
ತುದಿಗೆ ಸ್ಪ್ಲಿಟ್ ತಗೊಳ್ಳೋಣ. ಈ ಥರ ಸ್ಪ್ಲಿಟ್ ತಗೊಂಡು ನೀಟಾಗಿ ಶೇಪು ಇದು ಒಳಗಡೆ ಸಿಕ್ಸ್ಬಿಡೋಣ. ಇನ್ನು ಉಳಿದಿರೋ ಭಾಗ ಇದೆಯಲ್ಲ, ಇದು ಇಲ್ಲಿ ಇಷ್ಟು ಮಿಕ್ಕಿದೆಯಲ್ಲ, ಇದನ್ನು ನೀಟಾಗಿ ಸ್ಪ್ಲಿಟ್ ತಗೊಳ್ಳೋಣ. ತಿರ್ಗಾ ಇಲ್ಲಿ ಕೂಡ ನೀಟಾಗಿ ಇಟ್ಕೊಂಡು
ಜಾಸ್ತಿ ತಿಂದಿ.
ತಿರ್ಕೊ ನಿಂತ್ಕೊಳ್ಳಿ. ಕಟ್ಟಿರೋದನ್ನ ಬಿಚ್ಕೊಂಡು ನೋಡು, ಎಲ್ಲ ಬಿದ್ದಿರ್ತೀವಿ.
ಈ ಥರ ರೆಡಿಯಾಗಿದೆ. ಇದೆಲ್ಲ ಬಟ್ಟೆ ಈಗ ಇಲ್ಲಿದೆಯಲ್ಲ ಫ್ರೆಂಡ್ಸ್, ಈ ಸೊಂಡಿಲಿಂದ ಇದನ್ನ ನೀಟಾಗಿ ಮಿಕ್ಕಿರುತ್ತಲ್ಲ ಪೀಸು, ಸೊ ಸ್ಪ್ಲಿಟ್ ತಗೊಂಡು ಕ್ರಾಸ್ ಸ್ಪ್ಲಿಟ್ ತಗೋಬೇಕಾಗತ್ತೆ. ಈ ಕಡೆ ಸಿಗಿಸ್ಬೇಕು.
ಅವಳು ಅದೇನು ತೋರಿಸಿದ್ಲು, ನಾವೇನು ಮಾಡಿದ್ವು ಕರ್ಮ.
ಕೆಳಗಡೆ ಬಾರ್ಡರ್ ಬರೋವರೆಗೂ ನಾವು ಸೆಟ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಸ್ಪ್ಲಿಟ್ ಬರೋ ಥರ ನಾವು ಕೆಳಗಡೆ ನೆರಿಗೆ ಎಲ್ಲ ಎಳ್ಕೊಳ್ಬೇಕಾಗತ್ತೆ. ಹಿಂದೆ ನೋಡ್ಕೊಂಡಿದ್ದು ನಾವು ಪಿನ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ವೈಟ್ ಆದ ಕಾರಣ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್, ನೀಟಾಗಿ ಹೇಗೆ ಬಂದಿದೆ ಅಂತ. ಕಚ್ಚೆ ಪಂಚೆ ಈ ಕಾಸ್ಟ್ಯೂಮ್ ಇದೆಯಲ್ಲ, ನಾನಿದು ವೈಟ್ ಪಟ್ಟಿ ತೋರಿಸಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಹೇರ್ ಸ್ಟೈಲ್ನ ಆಮೇಲೆ ಮಾಡ್ತೀನಿ. ಸೊ ಜ್ಯುವೆಲರೀಸ್ ಎಲ್ಲ ಒಂದೊಂದೇ ಹಾಕ್ತೀನಿ. ಮುಂದೆ ಬರ ತೆಗಿತೀನಿ. ನೆಕ್ಸ್ಟ್ ಪೀಸ್ ಹಾಕ್ತೀನಿ. ಇದೊಂದು ಸರ ಇದೆ. ಸೊ ಸರನ ನಾನು ಈ ಥರ ಫಿಕ್ಸ್ ಮಾಡ್ತಾ ಇದ್ದೇನೆ. ಈ ಥರ ಇದೆ. ನಾನು ನಿಮಗೆ ಫ್ಯಾನ್ಸಿ ಸ್ಟೋರ್ ತೋರಿಸಿದ್ನಲ್ಲ, ಸೊ ಅಲ್ಲಿಂದನೇ ಪರ್ಚೇಸ್ ಮಾಡ್ಕೊಂಡು ಬಂದಿರೋದು ಬ್ಯಾಂಗಲ್ಸು.
ಮಧ್ಯದಲ್ಲಿ ಒಂದು ಸ್ವಲ್ಪ ಕೂದಲು ಎತ್ಕೊಂಡು ಕಾಣಿಸ್ತಿದೆಯಲ್ಲ, ಸೈಡ್ಸಲ್ಲಿ ಒಂದೊಂದು ಸ್ವಲ್ಪನೇ ಕೂದಲು ಎತ್ಕೊಂಡು ಈ ಥರ ಹೇರ್ ಸ್ಟೈಲ್ ಬಂದಿರುತ್ತೆ. ಸೇಮ್ ಇದೇ ಪೊಸಿಷನ್ ಇದು ಸೈಡ್ ಕೂಡ ಹಾಕ್ಕೋಬೇಕು. ಇದು ಹಾಕೊಂಡಾದ್ಮೇಲೆ ಇದಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಹಾಕಬೇಕು, ಇಲ್ಲಾಂದರೆ ಬಿಚ್ಕೊಂಡ್ಬಿಡತ್ತೆ. ನಾನು ರಬ್ಬರ್ ಬ್ಯಾಂಡ್ ಹಾಕಿ ಪಿನ್ ಹಾಕ್ತಾ ಇದ್ದೀನಿ ಈ ಸೈಡ್ಗೆ, ಕಾರ್ನರ್ಗೆ. ಸೊ 2 ಪಿನ್ಸ್, ಸೊ 2 ಪಿನ್ಸ್ ಹಾಕಿದ್ದೀನಿ, 2 ಪಿನ್ಸ್ ಹಾಕಿದ್ದೀನಿ. ಸೇಮ್ ಇದೇ ಥರನೇ ಈ ಕಡೆನೂ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಎರಡು ಸೈಡು ಹಾಕಿದ್ದೀನಿ, ಎರಡು ಸೈಡು. ಇವಾಗ ಕೊಂಡೆ ಹಾಕಬೇಕು.
ಹಾಕಿದ್ದೀನಿ ಇದು ಕೊಂಡೆನ. ಸೊ ಈ ಥರ ನಾನು ಎರಡು ಕಾಂಬಿನೇಷನ್ ಹೂವು ತೊಗೊಂಡಿದ್ದೀನಿ. ಸೊ ಪಿಂಕ್ ಕಲರ್ ಇದೆ, ಪಿಂಕ್ ಕೂಡ ತೊಗೋಬೋದು. ಕಲರ್ ಕಾಂಬಿನೇಷನ್ಸ್ ಕೂಡ ಸಿಗುತ್ತೆ ನಿಮಗೆ. ಆಲ್ಮೋಸ್ಟ್ ಎಲ್ಲ ನಾನು ಫ್ಯಾನ್ಸಿ ಸ್ಟೋರ್ದು ಅಡ್ರೆಸ್ ಕೊಟ್ಟಿದ್ನಲ್ಲ, ಅಲ್ಲೇ ಪರ್ಚೇಸ್ ಮಾಡಿದ್ದು. ಸೊ ಅದಾದಮೇಲೆ ಈ ಥರ ಹಾಕ್ಬಿಡೋದು. ನೋಡಿದ್ರಲ್ಲ, ಸೊ ಕೊಂಡೆ ರೆಡಿಯಾಗಿದೆ. ಸೊ ನೆಕ್ಸ್ಟ್ ಬೈತಲೆ ಇದಾದಮೇಲೆ ನೆಕ್ಸ್ಟ್ ಇದು. ಸೊ ಅಲ್ಲೇ ಫಿಕ್ಸ್ ಮಾಡ್ತಾ ಇದ್ದೀನಿ, ಯಾಕೆ ಅಂದರೆ ಅಲಗ್ಲಾಡೋದು ಬೇಡ ಅಂತ.
ಬರೆಯೋದು.
ಸೊ ಜಸ್ಟ್ ಫಿಕ್ಸ್ ಮಾಡ್ತಾ ಇದ್ದೀನಿ. ಸೊ ನಾನು ವಿಕೋ ಟರ್ಮರಿಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಅಲ್ಲಾಡಬೇಡ. ಕಾಣಿಸಿಲ್ಲ ಬಿಡು ಕಣ್ಣು.
ನೋಡ್ತಿದ್ದೀರಲ್ಲ, ಇದೇ ಸೆಟ್ಟಿಗೆ ಇಯರಿಂಗ್ಸ್ ಮ್ಯಾಚ್ ಮಾಡಿ ಸೊ ಮಾಟ್ಲಿ ಹಾಕಿದ್ದೀವಿ. ಸೊ ರೆಡಿಯಾಗಿದ್ದಾರೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರು. ನಿಮಗೆ ಡೈಲಾಗ್ ಹೊಡಿತಾರೆ, ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ಅಲ್ಮೇಲೆ ನಿಂತ್ಕೊಳ್ಳಿ.
Good morning everyone. I am Prakrutel Second C. Wish you happy Independence Day to you all. I am performing Kittur Rani Chennamma. She was first woman fight with British. ಕಪ್ಪ ಬೇಕೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ನೆಲ ನಮ್ಮದು, ಜಲ ನಮ್ಮದು, ನಿಮಗೇಕೆ ಕೊಡಬೇಕು ಕಪ್ಪ? ಮೋಡ ಮಳೆ ಸುರುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ದಾಯಾದಿಗಳೇ, ಏಕೆ ಕೊಡಬೇಕು ಕಪ್ಪ ನಿಮ್ಗೆ? ಕೆಂಪು ಮೂತಿ ಕೋತಿಗಳೇ, ಭಾರತ ಬಿಟ್ಟು ತೊಲಗಿ. ಹರ ಹರ ಮಹಾದೇವ್, ಜೈ ಮಾತಾ ಭಾರತ್ ಜೈ. Thank you.
ನೋಡಿದ್ರಲ್ಲ ನಮ್ಮ ಚಿಕ್ಕ ಮಗು ಯಾವ ಥರ ಪರ್ಫಾರ್ಮ್ ಮಾಡಿದ್ದಾರೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ತಾ ಇರಿ. ಹೇಗಿತ್ತು ಅಂತ ನಿಮಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ತಿರಲ್ಲ ಫ್ರೆಂಡ್ಸ್. ಎನಿವೇಸ್, ಹೇಗಿತ್ತು ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮದ ಕಾಸ್ಟ್ಯೂಮು? ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಟರ್ನ್ ಮಾಡೋಣ. ನೋಡಿದ್ರಲ್ಲ? Okay friends, turn front. Okay friends, anyways, thank you so much. Bye bye.